Rocky, happy new year ರಾಕಿಣ್ಣ. Friends, ಇಲ್ಲೇ ಒಂದು ಅಂಗಳಲ್ಲಿ ನಾನು ಒಂದು ಓಣಿ ಮಾಡಿದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. 2025ರ ಮೊದಲೇ ವ್ಲಾಗಿಗೆ ತಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಚಾನಲನ್ನು ನೋಡ್ತಾ ಇರುವಂಥ ಪ್ರತಿಯೊಬ್ಬ ವ್ಯೂವರ್ಸ್ಗೂ ಹಾಗೂ ಅವರ ಕುಟುಂಬಕ್ಕೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. Rakhi ಬಾಯಿಗೆ ಚಳಿ ಅಲ್ಲ ರಾಕಿ ಬಾಯ್, ಚಳಿ ಅಲ್ಲ ನೋಡಿ, ಚಳಿ ಕಾಸ್ತಾ ಕೂತಿದ್ದೀನಿ. ರಾಕಿ, ಹ್ಯಾಪಿ ನ್ಯೂ ಇಯರ್ ರಾಕಿಣ್ಣ. ನೋಡಿ ಫ್ರೆಂಡ್ಸ್, ಈಗ ಅಕ್ಕಚ್ಚ ಕೊಟ್ಟು ಬಂದೆ ನಾನು. ಕೋಳಿಗಳನ್ನೆಲ್ಲ ಬಿಡಲಿಲ್ಲ, ಅವರು ಮನೆ ಹತ್ತಿರ ಹೋಗ್ತವೆ. ಹಂಗಾಗಿ ಒಂದು 11 ಗಂಟೆ ಹೀಗೆ ಕೋಳಿಗಳನ್ನೆಲ್ಲ ಬಿಡೋದು. ನೋಡಿ, ಇನ್ನು ಜೈಲಲ್ಲೇ ಇದ್ದಾವೆ ಇವು. ಹಾಗೆ ಇದು ನಾವು ಕೊಟ್ಟಿಗೆ ಗಂಜಲಕ್ಕೆ ಒಂದು ಬುಟ್ಟಿ ಇಡ್ತೀವಿ ನೋಡಿ. ನಮಗೆ ದಿನ ಅರ್ಧ ಬುಟ್ಟಿ ಆಗುವಷ್ಟು ಈ ಥರ ಗಂಜಲ ಸಿಗ್ತದೆ. ಸೊ ಇದಕ್ಕೇನು ಮಾಡ್ತೀನಿ ಅಂತಂದರೆ, ನಾನು ಒಂದು ಅರ್ಧ ಬಕೆಟ್ ಆಗುವಷ್ಟು ನೀರನ್ನು ಬೆರೆಸಿ ಒಂದು ಬುಟ್ಟಿ ಫುಲ್ ಮಾಡಿ ಎಲ್ಲ ಗಿಡಗಳಿಗೂ ಹಾಕ್ಬಿಡ್ತೀನಿ. ವೀಳ್ಯದೆಲೆಗೆ ಜಾಸ್ತಿ ಹಾಕೋದು, ಆಮೇಲೆ ಬಸಳೆಗೆ ಆಗಲಿ ಮತ್ತು ತರಕಾರಿ ಈ ಥರದ್ದೆಲ್ಲ ಇದ್ದರೆ, ಆಮೇಲೆ ಹಣ್ಣಿನ ಗಿಡ ಉಂಟಲ್ಲ ಅದಕ್ಕೆಲ್ಲ ಹಾಕೋದು ಈ ಥರ ಮಾಡಿ. ನೋಡಿ, ಜೀವಾಮೃತ ಇದನ್ನು ಸ್ವಲ್ಪ ಇದಕ್ಕೆ ಮಜ್ಜಿಗೆ, ಕಿಚನ್ ವೇಸ್ಟನ್ನೆಲ್ಲ, ಅಂದರೆ ಏನು ಅಕ್ಕಿ ತೊಳೆದಿರುವಂಥ ನೀರು ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ವಾರ ಆಗುವಷ್ಟು ಕೊಳಸಿ ಆಮೇಲೆ ಹಾಕಿದ್ರೆ ಇನ್ನೂ ಕೂಡ ಚಲೋ ಆಗ್ತದೆ. ಸೊ ಮತ್ತು ನಾನು ಇದಕ್ಕೆ ನೀರನ್ನು ಮಿಕ್ಸ್ ಮಾಡೋದು, ಗಿಡಗಳಿಗೆ ಹಾಕೋದು ಇಷ್ಟೇ. ಫ್ರೆಂಡ್ಸ್, ಇಲ್ಲೇ ಒಂದು ಅಂಗಳಲ್ಲಿ ನಾನು ಒಂದು ಓಣಿ ಮಾಡಿದ್ದೀನಿ, ತರಕಾರಿ ಗಿಡ ನೆಡಬೇಕು ಅಂತ. ಈ ಓಣಿಯಲ್ಲಿ ಒಂದು 3 ಬೆಳೆಯನ್ನು ಬೆಳೆಯುವಂತ ಇದ್ದೀನಿ. ಮೆಣಸು, ಬೆಂಡೆಕಾಯಿ ಮತ್ತು ಟೊಮೆಟೊ. ಟೊಮೆಟೊ ಗಿಡ ಸುಮಾರಷ್ಟು ಉಂಟು, ಆದರೂ ಇನ್ನೂ ಸ್ವಲ್ಪ ಬೆಳಿಬೇಕು ಅಂತ ಇದ್ದೀನಿ. ಸೊ ಬೆಂಡೆಕಾಯಿ, ಹಸಿಮೆಣಸು, ಆಮೇಲೆ ಟೊಮೆಟೊ 3 ಓಣಿ ಮಾಡ್ತಾ ಇದ್ದೀನಿ. ಆಗೋದು ನಾನೇನೆ. ನೋಡಿ, ಆಯುಧಗಳು ಕುಟಾರಿ ಮತ್ತು ಪಿಕಾಸಿ, ಎರಡು ಆಯುಧಗಳಿಂದ ಒಂದು ಉದ್ದವಾದ ಓಣಿ ಆಗ್ತಾ ಉಂಟು. ಸೊ ನೋಡಿ, ಇಲ್ಲಿ ಮನೆ ಹತ್ರನೇ ಮಾಡಿದ್ದೀನಿ.
ಓಣಿ ಮಾಡಿ ಗೊಬ್ಬರ ಹಾಕಿ ಈಗ ಬೀಜಗಳನ್ನು ಹಾಕಾಗಿದೆ. ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಬೀರಿ ನೀರು ಹಾಕಿ ಆಮೇಲೆ ಒಂದು ತೆಂಗಿನ ಮಡ್ಲನ್ನು ಮುಚ್ಚಬೇಕು, ಇಲ್ಲಾಂದರೆ ನಮ್ಮ ಮನೆ ಕೋಳಿಗಳೆಲ್ಲ ಬೀಜವನ್ನು ತಿಂದುಬಿಡ್ತವೆ. ಹಾಗಾಗಿ ಇಲ್ಲಿ ಟೊಮೆಟೊ ಹಾಕಿದ್ದೀನಿ. ಸೀಡ್ಸ್ ಕಾಣಿಸ್ತಾ ಉಂಟಾ ನೋಡಿ, ಇಲ್ಲುಂಟು ಟೊಮೆಟೊ. ಬಂದು ನಮ್ಮ ಮನೆಯದೇ ಒಂದು ಟೊಮೆಟೊನ ತೆಗೆದು ಬೀಜ ಹಾಕಿದ್ದೀನಿ. ಮೆಣಸು ಕೂಡ ಅಷ್ಟೇ, ಬ್ಯಾಡಗಿ ಮೆಣಸು ನೋಡಿ ನಮ್ಮ ಮನೇಲೇ ಇತ್ತು ಬೀಜ, ಅದೇ ಹಾಕಿದೆ. ಆಮೇಲೆ ಈ ಕಡೆ ಬೆಂಡೆಕಾಯಿ ಹಾಕಿದ್ದೀನಿ ನೋಡಿ, ಇಲ್ಲಿ ಬೀಜ ಉಂಟು. ಇದು ಕೂಡ ನಮ್ಮ ಮನೆಯದೇ ನಾಟಿ ಬೆಂಡೆ, ಇದು ಬಿಳಿ ಬೆಂಡೆ. ನೋಡಿದ್ರಾ, ಇಲ್ಲೆಲ್ಲವನ್ನು ಬೀಜ ಹಾಕಿದ್ದೀನಿ. ನೋಡೋಣ ಫ್ರೆಂಡ್ಸ್, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತದೆ ಅಂತ ನಿಮಗೆ ತೋರಿಸ್ತೀನಿ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಬೀಜ ಹಾಕಿದ್ದೀನಿ, ಜನವರಿ 1 ಬೀಜ ಹಾಕಿರೋದು. ನೋಡೋಣ ಯಾವಾಗ ನಾವು ಬೆಂಡೆಕಾಯಿಯನ್ನು ತಿಂತೀವಿ, ಮೆಣಸನ್ನು ಕೊಯ್ಕೊಂಡು ತಿಂತೀವಿ, ಮತ್ತು ಟೊಮೆಟೊವನ್ನು ಅಂತ ಆಯಿತಾ. ಸೊ ಇವಾಗ ನೀರು ಹಾಕಿ ಒಂದು ಮಡ್ಲನ್ನು ಮುಚ್ಚಿಬಿಡ್ತೀನಿ. ಬಿಸಿಲು ಕೂಡ ಹೋಗ್ತದೆ, ಮತ್ತು ಕೋಳಿಗಳಿಂದ ಬೀಜನೂ ಕೂಡ ರಕ್ಷಣೆ ಆಗ್ತದೆ. ಹೀಗೆ ಮಡ್ಲು ತಗೊಂಡು ಹೋಗ್ಬೇಕು ಅಂತ ತೋಟಕ್ಕೆ ಬಂದು ಇವತ್ತಂತೂ ಸಿಕ್ಕಾಪಟ್ಟೆ ಗಾಳಿ. ಇಲ್ಲಿ ನೋಡಿ ತೆಂಗಿನ ಮರ ಎಲ್ಲ ಹೆಂಗೆ ಬಗ್ತಾ ಇದೆ ಅಂತ. ಯಪ್ಪ, ನಿಲ್ಲೋದಿಕ್ಕೂ ಭಯ ಫ್ರೆಂಡ್ಸ್, ಅಷ್ಟು ಗಾಳಿ. ಯಾಕೆ ಈ ಥರ ಗಾಳಿ ಹೊಸ ವರ್ಷಕ್ಕೆ?
ಮಧ್ಯರಾತ್ರಿ ನಡೆದ ಯುವತಿಯೊರ್ವರು ಮದ್ಯದ ಮತ್ತಿನಲ್ಲಿ
ಫ್ರೆಂಡ್ಸ್, ಇವಾಗ ನಾನು ಮತ್ತು ಅಮ್ಮ ರವೆ ಲಾಡು ಮಾಡ್ತಾಯಿದ್ದೀವಿ. ನೋಡಿ ಹೇಗೆ ಮಾಡ್ತೀವಿ ಅಂತ. ಇಲ್ಲಿ 3/4 kg ರವೆ ತಗೊಂಡು 1 kg ತಂದಿರು, ಅದರಲ್ಲಿ ಒಂದು 1/4 kg ಆಗುವಷ್ಟು ಉಳಿಸಿದ್ದೀವಿ ನೋಡಿ. ಇಲ್ಲಿ 3/4 kg ರವೆ, ಆಮೇಲೆ ತುಪ್ಪ ಹಾಕಿದಷ್ಟು ರವೆ ಲಾಡು ಚಲೋ ಆಗ್ತದೆ ನೋಡಿ. ತುಪ್ಪ ಒಂದಿಷ್ಟು ಹಾಕಿದ್ದೀವಿ. ತುಪ್ಪ ಜಾಸ್ತಿ ಹಾಕಿದಷ್ಟು ರುಚಿ ಆಗ್ತದೆ. ಇದರಲ್ಲಿ ಒಂದು ನಮ್ಮ ಹಳ್ಳಿ ಕಡೆಯಲ್ಲ ಸೇರು ಅಂತ ಹೇಳ್ತಾರೆ ನೋಡಿ, ಒಂದು ಅರ್ಧ ಸೇರಾಗುವಷ್ಟು ತುಪ್ಪ ಹಾಕಿದರು. ತುಪ್ಪ ಕರಗಿದ ಮೇಲೆ ರವೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು ಅಲ್ವಮ್ಮ?
ಹ್ಞೂ.
ಯಾವ ರವೆ ಬೇಕು?
ಹ್ಞೂ.
ಯಾವ ರವೆ ಆದರೂ ಆಯ್ತದೆಯಾ? ಸಣ್ಣ ರವೆನ?
ಸಣ್ಣ ರವೆ.
ಶಿರಾ ಮಾಡೋ ರವೆ, ಉಪ್ಪಿಟ್ಟು ಮಾಡೋದಲ್ಲ.
ಹ್ಞೂ. ದೊಡ್ಡ ರವನಾರು ಆಯ್ತದೆ, ಅದಕ್ಕೆ ತುಪ್ಪ ಜಾಸ್ತಿ ಬೇಕು.
ಹ್ಞೂ ಹ್ಞೂ ಸಣ್ಣ ರವೆ ಹಾಕ್ರೆ ಚಲೋ ಆಯ್ತದೆಯಾ?
ಹ್ಞೂ, ಸಣ್ಣ ರವೆ ಗಟ್ಟು ತುಪ್ಪ ಬೇಕೊಳ್ಳೋದಿಲ್ಲ, ಅದು ಕಡೆ ಇರ್ತದೆ, ಬೇಯೋದಿಲ್ವ. ಇದಾದರೆ ಪಟ್ಟು ಗಿಟ್ಕ ಬೆಂದ್ಬಿಡ್ತದೆ.
ಆಯಿತಾ, ಕಾಯ್ತಾ ತುಪ್ಪ? ಈಗ ನೋಡಿ ರವೆ ಹಾಕಿರು. ತುಪ್ಪ ಕರಗಿದ ಮೇಲೆ ಕೆಂಪಗಾಗೋಲ್ಲಿವರೆಗೆ ಹುರಿಬೇಕಾ?
ಅಷ್ಟು ಕೆಂಪು ಬೇಡ, ಸ್ವಲ್ಪ.
ಶಿರಾ ಮಾಡೋಕ ಅಷ್ಟು.
ಹ್ಞೂ ಹ್ಞೂ.
ನೋಡಿ ಫ್ರೆಂಡ್ಸ್, ಶಿರಾಗಾಗುವಷ್ಟೇ ಹದದಲ್ಲಿ ರವೆ ಹುರ್ಕೊಂಡ್ರೆ ಸಾಕು. ಅದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಸಕ್ಕರೆ ಪಾಕ ಮಾಡಲಿಕ್ಕೆ ಬೇಕು ನೋಡಿ, ಹಾಗಾಗಿ ಹೊಸ ಪಾತ್ರೆಯಲ್ಲಿ ಮಾಡುವ ಅಂತ ಹೇಳಿ ಮಾಡ್ತಾ ಇರೋದು. ಅದನ್ನೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಳ್ಬೇಕು. ಎದ್ದಿರುವಂಥ ರವನ್ನೆಲ್ಲ ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀವಿ. ರವೆ ತಣ್ಣಾಗಬೇಕಾ ಅಥವಾ ಬಿಸಿ ಬಿಸಿ ಇದ್ರೂ ಅಡ್ಡಿಲ್ವಮ್ಮ?
ಬಿಸಿ ಹಾಕೋದೇ.
ಅಲ್ಲ, ಬಿಸಿ ಪಾಕಕ್ಕೆ ಹಾಕೋದಾಯಿತು, ರವೆ ತಣ್ಣಬೇಕಾ? ಹಾಗೇನಿಲ್ಲಲ್ಲ, ಬಿಸಿ ಇದ್ರೂ ಅಡ್ಡಿಲ್ವ? ಉಂಡಿಯಾಗಿ ಹೋಗುದಿಲ್ವ ಅದು?
ಈ ಸಕ್ಕರೆ ಪಾಕ ಹಾಕೋದು ಅದು.
ಹ್ಞೂ, ಅಂದರೆ ಪೈಸ್ಗೆಲ್ಲ ತಣ್ಣಬೇಕು, ಉಂಡಿಯಾಗು.
ಐಸು ತಣ್ಣೀರಲ್ಲೆಲ್ಲ ಕಡಿದ್ರೆ ಹಂಗಾಯ್ತದೆ ಹೇಳಿ. ಇದು ಬಿಸಿದ್ಕೆ ಹಾಕೋದಲ್ವ.
ಹ್ಞೂ, ರವೆ ಎಷ್ಟು ತಗೊಂಡಿರೋ ಅಷ್ಟೇ ಸಕ್ಕರೆ ಹಾಕಿದ್ರೆ ಆಯಿತು. 3/4 kg ರವೆಗೆ 3/4 kg ಸಕ್ಕರೆ ಇಷ್ಟೇ ನೋಡಿ. ಈಗ ಸ್ವಲ್ಪ ನೀರನ್ನು ಹಾಕಿ ಪಾಕ ಮಾಡೋದು.
ನೀನು.
ನೋಡಿ ಫ್ರೆಂಡ್ಸ್, ಪಾಕ ಆಯಿತು. ನೀರಲ್ಲಿ ಹೀಗೆ ಬಿಟ್ಟಾಗ ಹಿಂಗೆ ಉಂಡೆ ಆಗಬೇಕು. ಪಾಕ ರೆಡಿ ಆಯಿತು ನೋಡಿ. ಇದರಲ್ಲಿ ಮೂರು ಸರಿ ನೋಡಿದ್ರು ನಾವು. ಇದು ಫಸ್ಟ್, ಇದು ಸೆಕೆಂಡ್, ಇದು ಮೂರನೇ. ಪಾಕ ರೆಡಿಯಾಗಿದೆ ಈಗ. ಈಗೆಂತ ಮಾಡೋದಮ್ಮ? ಇಳಿಸೋದಾ? ಪಾಕ ಆದಮೇಲೆ ಇಳಿಸೋದು, ಮತ್ತು ಗ್ಯಾಸಲ್ಲಿ ಇಡೋಕ್ಕಿಲ್ಲ. ಆಮೇಲೆ ಎಂತ ಮಾಡೋದು? ಈಗ ರವೆ ಹಾಕೋದಾ? ಅದು ಏಲಕ್ಕಿ.
ಕಡೆಗೆ ಹಾಕ್ತೇನೆ.
ಈಗ ಹುರಿದಿರುವಂಥ ರವವನ್ನು ಪಾಕದಲ್ಲಿ ಹಾಕಬೇಕು. ಹಾಕಾದ್ಮೇಲೆ ತಿರ್ಸೋದು ನೋಡಿ, ಹೀಗೆ ತಿರ್ಸ್ಬೇಕು.
ಮಿಕ್ಸ್ ಮಾಡೋದು.
ಹೀಗೆ ತಿರ್ಸ್ಬೇಕು. ಅದರಲ್ಲೇ ಬೇಯ್ತದೆಯಾ ಪಾಕದಾಗೆ ರವೆ? ಈಗ ನೋಡಿ, ಹೀಗಾದಮೇಲೆ ಏಲಕ್ಕಿ ಪುಡಿ ಮಾಡ್ಕೊಂಡಿರು, ಅದನ್ನು ಹಾಕಬೇಕು. ಲವಂಗ ಹಾಕೋದು, ಆಮೇಲೆ ಇದು ಎಂಥದ್ದು ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕೋದಿದ್ರೆ ಈಗ ಹಾಕಬೇಕು.
ಲವಂಗ.
ನಮ್ಮದು ಅದು ಯಾವುದೂ ಇಲ್ಲ, ಏಲಕ್ಕಿ ಪುಡಿ ಮಾತ್ರ. ಗಮ್ಮಂತದೆ. ಹಿಂಗೆ ತಿರ್ಸ್ತಾ ಇರಬೇಕಾ?
ಇಲ್ಲ.
ಹಾಂ.
ಸ್ವಲ್ಪ ಹೊತ್ತು ಬಿಟ್ಟು ಲಾಡು ಕಟ್ಟೋದು, ಸ್ವಲ್ಪ ತೊಂಡ.
ಈಗ ತಂಡಬೇಕಾ? ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ಬಿಟ್ಟು ರವೆ ಲಾಡು ಕಟ್ಟೋದಕ್ಕೆ ಶುರು ಮಾಡಿರು. ಪರಿಮಳಕ್ಕೆ ನಮ್ಮನೆ ಬೀರ ಬುಲ್ಲಂದೆಲ್ಲ ಗೌಜಿ. ಬಿಸಿ ಇಲ್ವಾ? ಚಮಚ ತರಬೇಕಾ? ನೋಡಿ, ಮೊದಲ ಲಾಡು.
ರವೆ ಲಾಡು ಮಾಡೋದು ಫ್ರೆಂಡ್ಸ್ ಅಷ್ಟೊಂದು ಸುಲಭ ಅಲ್ಲ, ಎಲ್ಲರ ಹತ್ರನೂ ಆಗೋದಿಲ್ಲ. ಅದರ ಹದ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕಟ್ಟಲಿಕ್ಕೆ ಆಗೋದಿಲ್ಲ. ನನಗಂತೂ ರವೆ ಲಾಡು ಕಟ್ಟೋದಕ್ಕೇ ಬರೋದಿಲ್ಲ. ಮತ್ತು ಸುಮಾರು ಎಲ್ಲ ಲಾಡುಗಳನ್ನೆಲ್ಲ ಕಟ್ತೀನಿ, ರವೆ ಲಾಡನ್ನು ಕಟ್ಟೋದಕ್ಕೇ ಬರೋದಿಲ್ಲ ನೋಡಿ. ಮತ್ತು ತುಂಬ ಪ್ರಾಕ್ಟೀಸ್ ಬೇಕು. ಹೀಗೆ ಫ್ರೆಂಡ್ಸ್, ಅಂತೂ ನಮ್ಮನೆ ಲಾಡಂತೂ ನಿನ್ನೆ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿದೆ. ಸೊ ಇವತ್ತಿನ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ ಹೊಸ ವರ್ಷಕ್ಕೆ ಅಂತ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷಕ್ಕೆ ಮಾಡಿರುವಂಥ ಈ ರೆಸಿಪಿ ಹೇಗಾಗಿದೆ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ ತಿಳಿಸಿ. ಹಾಗೆ ನಾನು ಪ್ರತಿದಿನ ಹಾಕುವಂಥ ವೀಡಿಯೋಸ್ಗಳನ್ನ ನೋಡ್ತಾ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾಳೆ ನಿಮ್ಮ ವಿಡಿಯೋದಲ್ಲಿ ಸಿಗ್ತೀನಿ ಮತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.